ಸರ್ವರಿಗೂ ಸುಸ್ವಾಗತ. Welcome back to my YouTube channel Aparna vlogs. ಇವತ್ತಿನ ಲಾಗ್ ಬಂದು ಬರ್ತ್ಡೇ ಲಾಗ್ ಆಗಿರುತ್ತೆ.
ಶ್ರೀ ಸತ್ಯ ಶನೇಶ್ವರ ಸ್ವಾಮಿ ಸನ್ನಿಧಿಯಲ್ಲಿ ಇಂದು ಸ್ವಾಮಿಯ ಜನ್ಮ ದಿನದ ಪ್ರಯುಕ್ತ ಹೋಮ ವಿಭೂತಿ ಅಲಂಕಾರ.
ಬನ್ನಿ ಪ್ರಕಾಶ್ ಸರ್.
ಆಗಿರೋರು ಈ ಕಡೆ ಬನ್ನಿ.
ಹಾಗೆ ಭಗವಂತನ ಪಾದಕ್ಕೆ ಅಕ್ಷತೆ ಮತ್ತು ಹೂಗಳನ್ನ ಸಮರ್ಪಣೆ ಮಾಡ್ತಾ ಇದ್ದೇವೆ. ಓಂ ಪೂರ್ಣಮದಂ ಪೂರ್ಣಮಿದಂ ಪೂರ್ಣ ಪೂರ್ಣಮನುಷ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಸುಲಗ್ನ ಸಾವಧಾನ ಶುಭ ಮುಹೂರ್ತ ಸಾವಧಾನ ಶ್ರೀ ಲಕ್ಷ್ಮೀನಾರಾಯಣ ಧ್ಯಾನ ಸಾವಧಾನ. ಧ್ರುವಂತೆ ರಾಜ ವರುಣ ಧ್ರುವಂತೆ ಬೃಹಸ್ಪತಿ ಧ್ರುವಂತ ಇಂದ್ರಸ್ವಾಗ್ನಿಶ್ಚ ರಾಷ್ಟ್ರಂ ಧಾರಯಂತೋ ಧ್ರುವಂ. ಸುಲಗ್ನ ಸಾವಧಾನ ಶುಭ ಮುಹೂರ್ತ ಸಾವಧಾನ ಶ್ರೀ ಲಕ್ಷ್ಮೀನಾರಾಯಣ ಧ್ಯಾನ ಸಾವಧಾನ. ಓಂ ಶನೇಶ್ವರಾಯ ನಮೋ ನಮಃ. ಪೂರ್ಣಾಹುತಿಂ ಸಮರ್ಪಯಾಮಿ. ಶುಭ ಮುಹೂರ್ತೋಸ್ತು ಸುಪ್ರತಿಷ್ಠಿತಮಸ್ತು. ನೀಲಾಂಜನಂ ಸಮಾಭಾಸಂ ರವಿಪುತ್ರಮಿಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ನಮಾಮಿ ಶನೇಶ್ವರಂ. ಎಲ್ಲ ಅಣ್ಣ, ತಾಂಬೂಲ ಇಟ್ಕೊಳ್ಳಿ, ತಾಂಬೂಲ ಹೀಗೆ ಬಿಡಿ ಬಿಡಿ, ಸಾಕು. ದೂರ ಹೋಗಿ, ದೂರ ಹೋಗಿ, ಹಿಂದೆ ಹೋಗಿ. ಮಧ್ಯೆ ಭೂಸ್ವಾಹ ಭುವಸ್ವಾಹ ಶಿವಸ್ವಾಹ ಭೂರ್ಭುವಸ್ವ ಸರ್ವದೇವತಾಸ್ಯ ಮಹಾವಿಷ್ಣು ಪರಮಾತ್ಮನೇ ಸ್ವಾಹ. ವಿಷ್ಣವೇ ಪರಮಾತ್ಮನೇ ಅಜಿತೇನ ಮನ್ವಸ್ಯ ಹನುಮತೇನ ಮನ್ವಸ್ಯ ದೇವಸಂತ ಪ್ರಾಸಾವಿಹಿ ತಥಾಸ್ತಿ ತಥಾ. ಜೈ ಇಂದಿರಾರಮಣ ಗೋವಿಂದ. ದೊಡ್ಡ ಚಪ್ಪಾಳೆ ಕೊಡಿ. ಪೂರ್ಣಾಹುತಿ ಆಗಿದೆ. ಇಂದಿನ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿಯಾಗಿದೆ. ಭಗವಂತನ ಈಗ ಕಳಶದ ಪ್ರದಕ್ಷಿಣೆ ಇರುತ್ತೆ. ಆ ಪ್ರದಕ್ಷಿಣೆ ಜೊತೆಯಲ್ಲಿ ಎಲ್ಲರೂ ಬನ್ನಿ. ಪ್ರದಕ್ಷಿಣೆ ಆದ ನಂತರ ನಿಮಗೆ ತೀರ್ಥ ಪ್ರೋಕ್ಷಣೆ ಆಗುತ್ತೆ. ಮಹಾಮಂಗಳಾರತಿ ನಂತರ ಪ್ರಸಾದ ವಿನಿಯೋಗ ಇದೆ. ಎಲ್ಲರೂ ಸ್ವೀಕರಿಸಿ ಕೃತಾರ್ಥ.
ಛಾಯಾ ಮಾರ್ತಾಂಡ ಸಂಭೂತಂ ತನ್ನಮಾಮಿ ಶನೇಶ್ವರಂ. ಇಂದಿರಾರಮಣ ಗೋವಿಂದ ಗೋವಿಂದ.
ವೆಂಕಟರಮಣ ಗೋವಿಂದ, ರಕ್ಷಕ ಆಪದ್ಬಾಂಧವ ಗೋವಿಂದ, ಪಾರ್ವತಿ ಪತಯೇ.